ಪೊಲೀಸರ ಸೋಗಿನಲ್ಲಿ ಬೈಕ್ ಅಡ್ಡ ಕಟ್ಟಿ ಹಣವನ್ನ ದೋಚಿದ್ದಾರೆ ಖದೀಮರು. ಎಸ್, ಮಿರಾಕೊರನಹಳ್ಳಿ ನಾಗತಿಬಸಾಪುರ ಮಾರ್ಗ ಮಧ್ಯೆ ನಡೆದಿರುವಂತಹ ಘಟನೆ ಇದು. ವಿಜಯನಗರದ ಹೂವಿನಹಡಗಲಿ ತಾಲೂಕಿನ ನಾಗತಿ ಬಸಾಪುರದಲ್ಲಿ ನಡೆದಿರುವ ಘಟನೆ. ಪೊಲೀಸರ ಸೋಗಿನಲ್ಲಿ ಬಂದು ಬೈಕನ್ನ ಅಡ್ಡಗಟ್ಟಿ ಹಣವನ್ನ ದೋಚಿದ್ದಾರೆ ಕಳ್ಳರು. ಪೊಲೀಸರು ನಾವು ಅಂತ ಹೇಳ್ಕೊಂಡು ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿ ಹಣವನ್ನ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಗಾಂಜಾ ಸಾಗಣೆ ಮಾಹಿತಿ ಬಂದಿದೆ, ನಿಮ್ಮನ್ನ ತಪಾಸಣೆ ಮಾಡಬೇಕು ಅಂತ ಶೋಧದ ನೆಪದಲ್ಲಿ ರೈತನ ಜೇಬಿನಲ್ಲಿದ್ದ ನಗದು ಹಣ ದೋಚಿ ಎಸ್ಕೇಪ್ ಆಗಿದ್ದಾರೆ ಕಳ್ಳರು. ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿ ಅಂತ ಹೇಳಲಾಗಿದೆ. ಇನ್ನು ಮಾನ್ಯರ ಮಸಲವಾಡ ಗ್ರಾಮದ ರೈತ ಗದುಗಿನ ರಾಜಶೇಖರಪ್ಪ ಎಂಬುವವರು ಹಣ ಕಳೆದುಕೊಂಡಿರುವ ರೈತ. ತಮ್ಮ ಟ್ರ್ಯಾಕ್ಟರ್ಗೆ ಟೈರ್ಗಳನ್ನ ಖರೀದಿಸೋದಕ್ಕೆ ಅವರು ಪಟ್ಟಣಕ್ಕೆ ಬರ್ತಾ ಇದ್ರಂತೆ. ಇನ್ನು ಇವರು ಕಳ್ಳರು ಬೈಕ್ನಲ್ಲಿ ಬಂದಿದ್ದಾರೆ ಖದೀಮ್ರು. ನಾವು ಪೊಲೀಸರು ಅಂತ ಹೇಳ್ಕೊಂಡು ರಾಜಶೇಖರಪ್ಪ ಅವರ ಬೈಕನ್ನ ಅಡ್ಡಗಟ್ಟಿದ್ದಾರೆ. ಇನ್ನು ಗಾಂಜಾ ಸಾಗಣೆ ಮಾಹಿತಿ ಬಂದಿದೆ, ಹಾಗಾಗಿ ನಿಮ್ಮನ್ನ ತಪಾಸಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶೋಧದ ನೆಪದಲ್ಲಿ ರೈತನ ಜೇಬಿನಲ್ಲಿದ್ದ ನಗದು ಹಣವನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ಮಿರಾಕೊರನಹಳ್ಳಿ ನಾಗತಿಬಸಾಪುರ ಮಾರ್ಗ ಮಧ್ಯೆ ನಡೆದಿರುವಂತಹ ಘಟನೆ ವಿಜಯನಗರದ ಹೂವಿನಹಡಗಲಿ ತಾಲೂಕಿನಲ್ಲಿ.
ಇವ್ರನ್ನ ಅರೆಸ್ಟ್ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಇವ್ರ ಕಡೆಯಿಂದ ಏನಾದ್ರು ಮತ್ತೆ ನಮಗೆ ಲೀಡ್ ಸಿಕ್ಕಿದ್ರೆ, ಯಾಕಂದ್ರೆ ತಮಗೂ ಗೊತ್ತಿರ್ಬೋದು, ಇಬ್ಬರ ಹೆಸರು ಎಫ್ I R ನಲ್ಲಿ ಇರಲಿಲ್ಲ. ಸೊ ಈ ತನಿಖೆ ನಂತರ ಇವರ ಹೆಸರು ಬೆಳಕಿಗೆ ಬಂದು ಇವ್ರನ್ನ ನಾವು ದಸ್ತಗಿರಿ ಕ್ರಮ ಕೈಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ತನಿಖೆ ಮೇಲೆ ಡಿಪೆಂಡ್ ಆಗುತ್ತೆ. ಇವ್ರನ್ನ ಅರೆಸ್ಟ್ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಇವ್ರ ಕಡೆಯಿಂದ ಏನಾದ್ರು.
ಎಸ್, ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ಮಂಜುನಾಥ್, ಇತ್ತೀಚಿನ ದಿನಗಳಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗ್ತಾ ಇದ್ದು, ಇಲ್ಲಿ ನೋಡಿ ನಾವು ಪೊಲೀಸರು ಅಂತ ಹೇಳ್ಕೊಂಡು ಬಂದು ರೈತರ ಬಳಿ ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿಯನ್ನ ಎಗರಿಸಿದ್ದಾರಲ್ಲ, ಯಾವಾಗ ನಡೆದಂತಹ ಘಟನೆ ಇದು? ಅಂಡ್ ಆ ಕಳ್ಳರು ಏನಾದ್ರೂ ಸಿಕ್ಕಿ ಬಿದ್ರ? Over all details.
ಹೌದು ಮಧುಮಾಲ, ಏನು ಅಂತ ಹೇಳಿದ್ರೆ ಈ ಪೊಲೀಸರ ಸೋಗಿನಲ್ಲಿ ಏನು ಬೈಕ್ ಅನ್ನ ಅಡ್ಡಗಟ್ಬಿಟ್ಟು ಹಣ ಜೋರಿದಂತ ಪ್ರಕರಣ ಇದು. ನಿನ್ನೆ ಆ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಹೂವಿನಹಡಗಲಿ ತಾಲೂಕಿನ ಮೀರಾಕೋರ್ನಹಳ್ಳಿಯ ನಾಗತಿಬಸಾಪುರ ಮಾರ್ಗ ಮಧ್ಯೆ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ಈ ಪೊಲೀಸರಂತ ಹೇಳ್ಕೊಂಡ್ಬಿಟ್ಟು ಇವ್ರು ಏನ್ ಮಾಡ್ತಾರೆ, ಬೈಕನ್ನ ಅಡ್ಡಗಟ್ತಾರೆ. ಸುಮಾರು ಆ ಏನು ಇಬ್ಬರು ಅಪರಿಚಿತರು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸುಮಾರು ಮೂವತ್ತು ಸಾವಿರ ರೂಪಾಯಿಯನ್ನ ಕಸ್ಕೊಂಡ್ಬಿಟ್ಟು ಪರಾರಿ ಆಗ್ತಾರೆ. ಮ್ಯಾನರ್ ಮಸಲವಾಡ ಗ್ರಾಮದ ರೈತ ಗದುಗಿನ ರಾಜಶೇಖರಪ್ಪ ಏನಿದ್ದಾನೆ ಆತ ಹಣ ಕಳ್ಕೊಂಡಿದ್ದಾನೆ. ತಮ್ಮ ಟ್ರ್ಯಾಕ್ಟರ್ಗೆ ಟೈರ್ಗಳನ್ನು ಖರೀದಿಸಲು ಅವರು ಪಟ್ಟಣಕ್ಕೆ ಹೋಗ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಇವರನ್ನ ತಡೆದು ಬಿಟ್ಟು ಏನು ಇಬ್ಬರು ಅಪರಿಚಿತರು ಬೈಕ್ ಮೇಲೆ ಬಂದಂತ ಅಪರಿಚಿತರು ಏನಿದ್ದಾರೆ ಅವರು ಹಣವನ್ನು ಕಸ್ಕೊಂಡ್ಬಿಟ್ಟು ಪರಾರಿ ಆಗಿರ್ತಕ್ಕಂಥದ್ದು. ಆ ಏನು ಈ ಬಗ್ಗೆ ಕೂಡ ಹೂವಿನಹಡಗಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು.
ಆ, ಇನ್ನು ಈ ಬಗ್ಗೆ ಪೊಲೀಸ್ ಇಲಾಖೆ ಕೂಡ ಬಹಳಷ್ಟು ತೀವ್ರ ಕಟ್ಟೆಚ್ಚರ ಕೂಡ ವಹಿಸಿರ್ತಕ್ಕಂಥದ್ದು. ಜಿಲ್ಲೆಯಾದ್ಯಂತ ಏನು ಅಪರಿಚಿತರು ಬರ್ತಾರೆ, ಮುಸುಕುಧಾರಿಗಳು ಬರ್ತಾರೆ, ಅಂತವ್ರ ಮೇಲೆ ವಿಜಯನಗರ ಜಿಲ್ಲಾ ಪೊಲೀಸರು ಕೂಡ ಒಂದು ಕಣ್ಣನ್ನ ಇಟ್ಟಿದ್ದಾರೆ. ಹಾಗಾಗಿ ಏನು ಇದು ಅಚಾನಕ್ ಆಗಿರುವಂತಹ ಘಟನೆ ಅನ್ನುವಂಥದ್ದು ಕೂಡ ಮಾಹಿತಿ ಲಭ್ಯವಾಗ್ತದೆ. ಏನು ಈ ಅಪರಿಚಿತರಿದ್ದಾರೆ, ಅವರನ್ನ ಹುಡುಕ್ಲಿಕ್ಕೆ ಕೂಡ ಈಗಾಗಲೇ ಪೊಲೀಸರು ಸಕಲ ರೀತಿಯಲ್ಲಾದಂತ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಆ ಏನು ಪೊಲೀಸ್ ಇಲಾಖೆ ಮಾಹಿತಿ ಪ್ರಕಾರ ಈ ಶೀಘ್ರದಲ್ಲೇ ಅವ್ರನ್ನ ಬಂಧಿಸುವಂತ ಕಾರ್ಯ ನಡೀತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. Madhu.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.